ಶ್ರೀ ಮಳ್ಳೂರಾಂಬ ದೇವಿಯ ಬ್ರಹ್ಮ ರಥೋತ್ಸವದ ಅಂಗವಾಗಿ ಕಾಂಗ್ರೆಸ್ನ ಮುಖಂಡರಾದ ಆಂಜಿನಪ್ಪರವರ ಅನುಪಸ್ಥಿತಿಯಲ್ಲಿ ರಾಹುಲ್ ರವರಿಂದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ. ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಶ್ರೀ ಮಳ್ಳೂರಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಊರಿನ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ರಂಗುರಂಗಿನ ರಂಗೋಲಿಗಳನ್ನು ಹಾಕಿ ಬಣ್ಣವನ್ನು ತುಂಬಿ ತುಂಬಾ ಅಚ್ಚುಕಟ್ಟಾಗಿ ರಂಗೋಲಿಗಳನ್ನು ಬಿಡಿಸಿದ್ರು. ಮಹಿಳೆಯರಿಗೆ ದೊಡ್ಡ ಹಬ್ಬದ ವಾತಾವರಣವಾಗಿ ಗ್ರಾಮದಲ್ಲಿ ಗ್ರಾಮವೆಲ್ಲ ರಂಗೋಲಿಗಳಿಂದ ಕಂಗೊಳಿಸ್ತಾ ಇತ್ತು. ಕಾಂಗ್ರೆಸ್ ಮುಖಂಡ ಆಂಜಿನಪ್ಪರವರ ಅನುಪಸ್ಥಿತಿಯಲ್ಲಿ ರಾಹುಲ್ ರವರನ್ನ ಅಭಿಮಾನಿಗಳು ಗ್ರಾಮಕ್ಕೆ ಸ್ವಾಗತಿಸಿದ್ರು. ಮೊದಲಿಗೆ ಶ್ರೀ ಮಳ್ಳೂರಾಂಬ ದೇವಿಯ ದರ್ಶನ ಪಡೆದು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಂಗೋಲಿಯನ್ನ ವೀಕ್ಷಿಸಿ ಕಣ್ತುಂಬಿಕೊಂಡ್ರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಹುಲ್ ರವರು, ರಂಗೋಲಿ ಸ್ಪರ್ಧೆ ಆಗಲಿ ಯಾವುದೇ ಸ್ಪರ್ಧೆ ಆಗಲಿ ಸೋಲು ಗೆಲುವು ಅನ್ನೋದು ಸಾಮಾನ್ಯ, ನೀವು ಭಾಗವಹಿಸೋದೇ ಮುಖ್ಯ ಅಂದ್ರು. ಮಹಿಳೆಯರಲ್ಲಿ ತಾಳ್ಮೆ ಹೆಚ್ಚಾಗಿದ್ದು ಅವರನ್ನ ಭೂಮಿ ತಾಯಿಗೆ ಹೋಲಿಸಿದ್ದಾರೆ. ಬೆಳಗ್ಗೆಯಿಂದಲೂ ರಂಗು ರಂಗಿನ ರಂಗೋಲಿಗಳನ್ನು ಬಿಡಿಸಿ ಒಂದಕ್ಕಿಂತ ಒಂದು ಅದ್ಭುತವಾಗಿ ಕಾಣ್ತಾ ಇದ್ದು, ಮಹಿಳೆಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಹೆಚ್ಚು. ನಾವು ಈ ಬೀದಿಗಳಲ್ಲಿ ಹೋಗಿ ಬಿಡಿಸೋದು ಹೇಗೆ ಅಂತ ಮುಜುಗರ ಪಡುವ ಕಾಲದಲ್ಲಿ ಅದರಲ್ಲೂ ಇಷ್ಟು ಜನ ಭಾಗವಹಿಸಿ ರಂಗೋಲಿಯನ್ನು ಹಾಕಿರೋದು ತುಂಬಾ ಸಂತಸವಾಗಿದೆ ಎಂದರು. ಪ್ರಥಮ ಬಹುಮಾನ 30 ಗ್ರಾಂ ಬೆಳ್ಳಿ ದೀಪ, ದ್ವಿತೀಯ ಬಹುಮಾನ 20 ಗ್ರಾಂ ಬೆಳ್ಳಿ ದೀಪ, ತೃತೀಯ ಬಹುಮಾನ 10 ಗ್ರಾಂ ಬೆಳ್ಳಿ ದೀಪ ನೀಡಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಕೂಡ 350ಕ್ಕೂ ಹೆಚ್ಚು ಹಾಟ್ ಬಾಕ್ಸ್ಗಳನ್ನು ವಿತರಿಸಲಾಯಿತು. ನಂತರ ದೇವರಮಳ್ಳೂರು ಗ್ರಾಮದ ಕರಗದಮ್ಮ ದೇವಾಲಯದ ಅಭಿವೃದ್ಧಿಗಾಗಿ 1.5 ಲಕ್ಷ ರೂಪಾಯಿ ಚೆಕ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ವೆಂಕೋಬರಾವ್, ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಚಕ್ರವರ್ತಿ, ರಾಕೇಶ್, ಅಕ್ಕಲಪ್ಪ, ವೇಣುಗೋಪಾಲ್, ಶಶಿಕುಮಾರ್ ಗಾರ್ಮೆಂಟ್ಸ್, ನಂಜುಂಡಪ್ಪ, ಶಶಿಕುಮಾರ್, ಶ್ರೀರಾಮ್, ಮಂಜುನಾಥ್, ಆಂಜಿ, ಅಭಿಲಾಷ್, ಬೂದಾಳ ವರದರಾಜು, ಮಾರೇನಹಳ್ಳಿ ನಾಗೇಶ್, ಆನಂದ್, ಬಳುವನಹಳ್ಳಿ ಮೂರ್ತಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಆಂಜಿನಪ್ಪ ಅಭಿಮಾನಿಗಳು ಹಾಗೂ ನೂರಾರು ಮಹಿಳೆಯರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇವತ್ತು ನಿನ್ನೆ ಇವತ್ತು ಸಹ ಇನ್ನೂ ಒಂದು ವಾರ ಗಟ್ಟಲೆ ಮಾಡ್ತಾರೆ ಅನಿಸುತ್ತೆ. ಒಂದು ವಾರ ನಮಗೆ ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮನೆ ಪುಟ್ಟು ಅಂಜನಪ್ಪ ಅವರು ಬರಬೇಕಿತ್ತು, ಕಾರಣಾಂತರದಿಂದ ಇದರಲ್ಲಿ ಸಮಸ್ಯೆ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಾವು ರಾಹುಲ್ ಅಂತೇಳಿ ನಾವು ಬಂದಿರ್ತೀವಿ. ಈ ಒಂದು ಕಾರ್ಯಕ್ರಮ ಭಾಳ ಸಂತೋಷ ಆಯಿತು. ಇವತ್ತಿನ ದಿನ ನಮ್ಮ ದೇವರಮಳ್ಳೂರು ಊರಲ್ಲಿ ಸುಮಾರು ಒಂದು 300 ಜನ ಅವರವರ ಮನೆ ಮುಂದೆ ಸೊಗಸಾಗಿ ಒಂದು ರಂಗೋಲಿಗಳನ್ನ ಹಾಕಿರ್ತೀರ. ಎಲ್ಲರೂ ಸಹ ಎಲ್ಲರೂ ತಾಯಿ ಮಳ್ಳೂರಾಂಬ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರತಿ ವರ್ಷವೂ ಕೂಡ ಕಳೆದ 3 ವರ್ಷಗಳಿಂದ ಈ ಒಂದು ರಂಗೋಲಿ ಕಾರ್ಯಕ್ರಮವನ್ನು ಹಾಗೂ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಊರಿನ ಮುಖಂಡರು, ಅದೇ ರೀತಿ ಯುವಕರಾಗಿರ್ಬೋದು, ಪುಟ್ಟು ಆಂಜಿನಪ್ಪ ಅವರ ಅಭಿಮಾನಿಗಳ ಬಳಗದವರು ಎಲ್ಲರೂ ಸಹ ಸೇರಿ ಒಗ್ಗಟ್ಟಿನಿಂದ ಇವತ್ತು ಆ ಒಂದು ರಂಗೋಲಿ ಕಾಂಪಿಟೇಷನನ್ನು ಹಮ್ಮಿಕೊಂಡಿರ್ತಾರೆ. ಒಂದು ಆ ಕಾರ್ಯಕ್ರಮವನ್ನು ಕೂಡ ನಾನು ಊರೆಲ್ಲ ಓಡಾಡಿದೆ, ಭಾಳ ಚೆನ್ನಾಗಿ ಯಶಸ್ವಿಯಾಗಿ ಬಂದಿದೆ. ಎಲ್ಲರೂ ಸಹ ಇವತ್ತು ಅದ್ಭುತ ಒಂದು ಅದ್ಧೂರಿಯಾಗಿ ಎಲ್ಲರೂ ಸೇರಿರ್ತೀರ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ವೆಂಕಟೇಶಣ್ಣವ್ರು ಬಂದಿರ್ತಾರೆ. ಅದೇ ರೀತಿ ಈ ಒಂದು ಜಾತ್ರೆಯನ್ನು ಕೂಡ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದ ಬಹುಮಾನ, ಮೊದಲನೇ ಬಹುಮಾನ ಬಂದು 30 ಗ್ರಾಮ್ ಬೆಳ್ಳಿ ಕೊಡ್ತಾ ಇದ್ದಾರೆ, ವಿಜಯೇಂದ್ರ ಡಿ ಅಂತೇಳಿ ಮೊದಲನೇ ಬಹುಮಾನ. ಎರಡನೇ ಬಹುಮಾನಕ್ಕೆ 15 ಗ್ರಾಮ್ ಬೆಳ್ಳಿ ಆಂಜಿನಪ್ಪ ನಂದಿ ಅಂತೇಳಿ. ಮೂರನೇ ಬಹುಮಾನ 10 ಗ್ರಾಮ್ ಬೆಳ್ಳಿ ನಾಗರಾಜ್ ಬಳ್ಳಾರಿ ಅಂತೇಳಿ, DM Rohit ಅಂತೇಳಿ. ಇವರು ಮೊದಲನೇ, ಎರಡನೇ, ಮೂರನೇ ಬಹುಮಾನ. ಇದನ್ನು ಯಾರು ಗ್ರಾಮಸ್ಥರು ಸಹ ಯಾರು ಡಿಸೈಡ್ ಮಾಡಿರಲ್ಲ, ಊರಿನ ಶಿಕ್ಷಕರಾಗಿರ್ತಾರೆ, ಮುಖ್ಯ ಶಿಕ್ಷಕರು, ಅವ್ರು ಬಂದು ಇದನ್ನು ಮಾಡಿರ್ತಾರೆ. ಅದೇ ರೀತಿ ಇದೇ ಊರಿನ ಸದಸ್ಯರಾದಂಥ ನಮ್ಮ ವೆಂಕಟೇಶ್ ಅಣ್ಣವರು ಸಮಾಧಾನಕ ಬಹುಮಾನ ಎಲ್ಲರೂ ಯಾರ್ಯಾರು ನಮ್ಗೆ ರಂಗೋಲಿ ಹಾಕಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಆರ್ಟ್ ಬಾಕ್ಸ್ ಕೊಡುವಂಥ ಕಾರ್ಯಕ್ರಮ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಒಗ್ಗಟ್ಟಿನಿಂದ ಊರಿನ ಅಭಿವೃದ್ಧಿ ಕಡೆಗೆ ಗಮನ ಕೊಡಬೇಕು. ಪುಟ್ಟು ಆಂಜಿನಪ್ಪ ಅವರು ಸಹ ಹಿಂದೆಯಿಂದ ಸುಮಾರು ಒಂದು 15-16 ವರ್ಷಗಳಿಂದ ನಮ್ಮ ಯಜಮಾನರು ಹೇಳ್ದಂಗೆ ಸುಮಾರು ಸಮಾಜ ಸೇವೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ತಾಲೂಕಿನಾದ್ಯಂತ. ಉಚಿತ ವಿವಾಹ ಮಹೋತ್ಸವಗಳಾಗಿರ್ಬೋದು, ಆರೋಗ್ಯದ ಶಿಬಿರಗಳಾಗಿರ್ಬೋದು, ಹಲವಾರು ಜನಪರ ಸೇವೆಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಂದು ಸಹ 2 ಬಾರಿ ಚುನಾವಣೆಗೆ ನಿಂತು ಸೋತಿದ್ರು ಸಹ ಈಗಲೂ ಕೆಲಸನ ಮಾಡ್ತಾ ಇದ್ದಾರೆ. ಮುಂದೆ ಬರೋ ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದ ಎಲ್ಲ ಪುಟ್ಟಣ್ಣನ ಮೇಲೆ ಇರಬೇಕು. ಎಲ್ಲ ಅವ್ರಿಗೆ ಜಯಶೀಲರನ್ನಾಗಿ ಮಾಡಿ ನಿಮ್ಮ ಮನೆ ಮಗನಾಗಿ ಸೇವೆ ಮಾಡಿ ಊರನ್ನ ಅಭಿವೃದ್ಧಿ ಮಾಡೋ, ತಾಲೂಕನ್ನ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ರಾಹುಲ್ ಅವರಿಗೆ ಗ್ರಾಮದ ಪರವಾಗಿ ಹಾಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಈಗ
ಮಾಡ್ಕೊಂಡು ಬರ್ತಾನೆ ಇದೀವಿ. ಅದ್ರ ಜೊತೆ ಹೆಣ್ಮಕ್ಳಿಗೆ ಒಂದು ಅವಕಾಶ ರಂಗೋಲಿ ಸ್ಪರ್ಧೆಯನ್ನು ಇಟ್ಕೊಂಡ್ ಬರ್ತಾ ಇದೀವಿ ಪುಟ್ಟು ಆಂಜನಪ್ಪ ಅಭಿಮಾನ ಬಳಗದಿಂದ. ಹಾಗೆ ಈ ಸತಿ ನಾವು ಪುಟ್ಟು ಆಂಜನಪ್ಪನವ್ರನ್ನ ಕೇಳಿದ್ವಿ. ಬಟ್ ಪುಟ್ಟು ಆಂಜನಪ್ಪನವ್ರು ನಮ್ಮ ದೇವಸ್ಥಾನಕ್ಕೆ 1.5 ಲಕ್ಷ ಧನ ಸಹಾಯವನ್ನು ಕೊಟ್ಟಿರ್ತಾರೆ ಅಲ್ಲಿ ಕನಕದಮ್ಮನ ದೇವಸ್ಥಾನಕ್ಕೆ. ಅದೇ ರೀತಿ ನಮ್ಮೂರು ಗ್ರಾಮ ಪಂಚಾಯತಿ ಸದಸ್ಯರಾದ ವೆಂಕಟೇಶಣ್ಣವರು ನಮಗೆ ಸಹಾಯಕ್ಕೆ ಬಂದಿರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ತುಂಬಾ ವೆಂಕಟೇಶಣ್ಣವರಿಗೆ ಧನ್ಯವಾದಗಳು. ಅದೇ ರೀತಿ ಊರು ಗ್ರಾಮಸ್ಥರು ಅಷ್ಟೇ.
ಮೂರನೇ ಬಹುಮಾನ 177 ಮೇಘ.
ಈ ಕಡೆ ಹಂಗೆ ನೋಡಮ್ಮ.
ಹಾಂ ಹಾಂ.
ಇದ್ರಾಗ ಬಂದವು ಮಾತ್ರ ಕೂಡ.
ಹ್ಞೂ ಹ್ಞೂ ಬಾಮ್ಮ, ಆಯಮ್ಮನ ಹಾಕಿರ್ತಾಳ. ಹಾಗೇರಿ ಹಾಗೇರಿ. ಹಾಂ.
ನನ್ನ ಪತ್ನಿಗೆ ಬಸ್ ಪಾಸ್ ಇರಲಿಲ್ಲ. ಅವ್ರ ಮನೆಗೆ ಬಂದಾಗ, ಸರ್ ಈ ಥರ ಪಾಸ್, ಅಯ್ಯೋ ಅದಕ್ಕೇನಂತೆ ಕೊಡಿ ಅನ್ನೋ ಒಂದು ಫೋಟೋನು ಒಂದು ಅದು ಆಧಾರ್ ಕಾರ್ಡ್ ತಗೊಂಡೋಗಿ 8 ದಿನದ ಮೇಲೆ ನನ್ನ ಆಫೀಸ್ನಲ್ಲೇ ಅವ್ರು ಕೊಟ್ಟರು ಅಂತ ಗುಣ ಅವ್ರ ತಗೊಂಡು. ಹಾಗೆ ಪ್ರತಿ ವರ್ಷ ಈ ನಮ್ಮ ಶ್ರೀ ಮಳ್ಳೂರಂಬ ದೇವಿ ದೇವರ ಮಳ್ಳೂರು ಕಲೆ ಮತ್ತು ಸಂಸ್ಕೃತಿಗಳ ತವರೂರಿನಲ್ಲಿ ನಾನೇನಾದರೂ ಒಂದು ಇದನ್ನು ವ್ಯವಸ್ಥೆಯನ್ನು ಮಾಡಬೇಕು, ಆ ಎಲ್ಲ ಮಹಿಳೆಯರಿಗೂ ನಾನು ಅವರಿಗೆ ಬಹುಮಾನ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ 2 ವರ್ಷದಿಂದ ಈ ಮಳ್ಳೂರಮ್ಮ ಜಾತ್ರೆಯಲ್ಲಿ ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸಿ ಅಲ್ಲೇ ಎಲ್ಲ ಮಹಿಳೆಯರಿಗೂ ಬಹುಮಾನ ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಕೋರೋದೇನೆಂದರೆ, ಭಗವಂತ ಒಳ್ಳೆ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ನೆಮ್ಮದಿಯಲ್ಲೇ ನೀಡಿ ಹೆಚ್ಚಿನ ಜನಸೇವೆಯನ್ನು ಮಾಡಲಿಕ್ಕೆ ನಾನು ಶ್ರೀ ಮುಳ್ಳೂರಾಂಬ ದೇವಿಯನ್ನು ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಪರವಾಗಿ.